7ನೇ ತರಗತಿ ಮಕ್ಕಳಿಂದ ಅಣಕು ಗ್ರಾಮ ಸಭೆ.
ಎಲ್ಲರಿಗೂ ನಮಸ್ಕಾರ. ನಾನು ಅಂಜಲಿ ಕುಂಬಾರ್, ಗ್ರಾಮ ಪಂಚಾಯಿತಿ ಹೊಂಕಣದ ಕಾರ್ಯದರ್ಶಿ. ಇಂದು ನಾವು GHPS ಶಾಲೆಯಲ್ಲಿ ಅಣಕು ಗ್ರಾಮ ಸಭೆ ಹಮ್ಮಿಕೊಂಡಿದ್ದು, ಇವತ್ತಿನ ಈ ಗ್ರಾಮ ಸಭೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿಂಚನಾ ಬಣಕಾರ್ ಮೇಡಮ್ ಅವರಿಗೂ ಸ್ವಾಗತ ಸುಸ್ವಾಗತ. ಅವರ ಜೊತೆಗೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ವಿಶ್ವನಾಥ್ ಗುರ್ಕಿಗೂ ಸ್ವಾಗತ ಸುಸ್ವಾಗತ. ಹಾಗೂ ಗ್ರಾಮ ಪಂಚಾಯಿತಿ PDO sir ಆದ ಪ್ರೀತಮ್ ಅಂಬಿಗೇರ್ ಸರ್ಗೂ ಸ್ವಾಗತ ಸುಸ್ವಾಗತ. ಅವರ ಜೊತೆಗೆ GHPS ಶಾಲೆಯ ಪ್ರಧಾನ ಗುರುಗಳಾದ ಸುಮಂತ್ ಹಾವೇರಿ ಸರ್ಗೂ ಸ್ವಾಗತ ಸುಸ್ವಾಗತ. ಗ್ರಾಮ ಪಂಚಾಯಿತಿ ಗ್ರಾಮ ಲೆಕ್ಕಾಧಿಕಾರಿಯಾದ ಭೂಮಿಕಾ ಅಕ್ಕಿವಳ್ಳಿ ಮೇಡಮ್ಗೂ ಸ್ವಾಗತ ಸುಸ್ವಾಗತ. ಅವರ ಜೊತೆಗೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ದಿವ್ಯಾ ಬಿಡಮಿ ಮೇಡಮ್ಗೂ ಸ್ವಾಗತ ಸುಸ್ವಾಗತ. ಹಾಗೂ ಊರಿನ ಗ್ರಾಮಸ್ಥರಿಗೂ ಸ್ವಾಗತ ಸುಸ್ವಾಗತ. ಈಗ ಉದ್ಘಾಟನಾ ಕಾರ್ಯಕ್ರಮ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿಂಚನಾ ಬಣಕಾರ್ ಮೇಡಮ್ ಅವರು ಉದ್ಘಾಟನಾ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ.
ಉಪಸ್ಥಿತರಿರುವಂತಹ ಉಪಾಧ್ಯಕ್ಷರೇ, PDO ಅವರೇ ಹಾಗೂ ಊರಿನ ಸದಸ್ಯರೇ ಹಾಗೂ ಊರಿನ ಗ್ರಾಮಸ್ಥರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಗೆ ದೊರೆಯುವ ಸವಲತ್ತುಗಳು ಮತ್ತು ಅನುದಾನಗಳ ಬಗ್ಗೆ ಚರ್ಚಿಸಿ ಮತ್ತು ಊರಿನ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಪರಿಹಾರವನ್ನು ಕಂಡುಕೊಳ್ಳೋಣ. ಪ್ರಮುಖವಾಗಿ ನೀರಿನ ಸಮಸ್ಯೆ ಹಾಗೂ ಬೀದಿ ದೀಪಗಳ ಸಮಸ್ಯೆ ಹಾಗೂ ಶಾಲಾ ಅಭಿವೃದ್ಧಿ ಮುಖೇನ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡೋಣ ಎಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಒಂದೆರಡು ಮಾತನಾಡಿದಂತಹ ಅಧ್ಯಕ್ಷರಿಗೆ ಧನ್ಯವಾದಗಳು. ಈಗ ಊರಿನ ಗ್ರಾಮಸ್ಥರು ಅವರ ಸಮಸ್ಯೆಗಳನ್ನು ಅಧ್ಯಕ್ಷರೊಂದಿಗೆ ಕೇಳಬಹುದು.
ನಮಸ್ಕಾರ ರೀ ಸಾಹೇಬ್ರ, ನಾ ಶೇಷಗಿರಿ ಗ್ರಾಮದಿಂದ ಬಂದೇನ್ರಿ. ನಮ್ಮ ಶೇಷಗಿರಿ ಗ್ರಾಮದಾಗ ನೀರಿನ ಸಮಸ್ಯೆ ಭಾಳ ಆಗೈತಿ. ಒಂದು ಕೊಳವೆ ಬಾವಿ ಕೊರೆಸ್ಕೊಡ್ರಿ ಅಧ್ಯಕ್ಷರ, ನಮ್ಮ ಸಮಸ್ಯೆನ ಬಗೆಹರಿಸ್ರಿ.
ಅಮ್ಮಾರ, ಈ ವರ್ಷದ ಅನುದಾನದಲ್ಲಿ ನಿಮ್ಮ ಊರಿಗೆ ಇನ್ನೊಂದು ಕೊಳವೆ ಬಾವಿಯನ್ನು ಕೊರೆಸಿ ನಿಮ್ಮ ಸಮಸ್ಯೆಯನ್ನು ಪರಿಹರಿಸುತ್ತೇವೆ.
ಇಷ್ಟೇ ಆಗಲಿ ಸಾಹೇಬ್ರೆ.
ನನ್ನ ಹೆಸರು ಅರ್ಜಿತ್. ನನ್ನ ಪ್ರಶ್ನೆ PDO ಸಾಹೇಬರಿಗೆ. ಸಾಹೇಬ್ರೆ, ನಮ್ಮ ಹಿತ್ತಲದಲ್ಲಿ ನರೇಗಾ ಯೋಜನೆ ಎರೆಹುಳು ತೊಟ್ಟಿ ಕಟ್ಟಿ GPS photo ಸಮೇತ ಎಲ್ಲ ದಾಖಲಾತಿ ನೀಡಿದರೂ ಇನ್ನೂ ಪೂರ್ಣ ಪರಿಮಾಣದ ತೊಟ್ಟಿ ಅನುದಾನ ನನ್ನ ಖಾತೆಗೆ ಬಂದಿಲ್ಲ ಸಾಹೇಬ್ರೆ. ಹಾಗಾಗಿ ಈ ಸಮಸ್ಯೆ ಬೇಗ ಪರಿಹರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಅಣ್ಣಾರ, ನಿಮ್ಮ ಎಲ್ಲ ದಾಖಲಾತಿಯನ್ನು ನಾವು ನಮ್ಮ ಸಿಸ್ಟಮ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಇಂಜಿನಿಯರ್ ಜೊತೆನೂ ಮಾತನಾಡಿದ್ದೇವೆ. ಈ ತಿಂಗಳಲ್ಲಿ ನಿಮ್ಮ ಎರೆಹುಳು ತೊಟ್ಟಿ ಖಂಡಿತ ಅನುದಾನವಾಗಿ ಪರಿಹಾರ ಆಗುತ್ತದೆ.
ನಮ್ಮ ಶೇಷಗಿರಿಯಲ್ಲಿ ಅಧ್ಯಕ್ಷ, ನಮ್ಮೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹೈಟೆಕ್ ಶೌಚಾಲಯಕ್ಕೆ ಕಳೆದ ವರ್ಷ ತಾವು ಮಂಜೂರಾತಿಗೆ ಅನುದಾನ ಕೊಟ್ಟಿದ್ರಿ. ಆ ಕೆಲಸ ಇಂಜಿನಿಯರ್ ಸಲುವಾಗಿ ಇನ್ನೂ ಪೂರ್ಣಗೊಂಡಿಲ್ಲ. ಅದರ ಬಗ್ಗೆ ತಾವು AEO ಸಾಹೇಬ್ರಂತ್ರ ಮಾತಾಡಿ ಆ ಕೆಲಸವನ್ನು ಪೂರ್ಣವಾಗುವ ಹಾಗೆ ಮಾಡಿ. ಇಲ್ಲಾಂದ್ರೆ MLA ಸಾಹೇಬ್ರಂತ್ರ ಮಾತಾಡಿಸ್ಬೇಕಾ ಹೇಳಿ, ಮಾತಾಡೋಣ.
ಖಂಡಿತ, ನಾಳೆನೇ ನಾನು ಮತ್ತು PDO sir ಹೋಗಿ ತಾಲೂಕ್ ಪಂಚಾಯತಿಗೆ ಮುತುವರ್ಜಿಯನ್ನು ವಹಿಸುತ್ತೇವೆ. ಏನಾದ್ರೂ ಈ ಕೆಲಸಕ್ಕೂ ಏನಾದ್ರೂ ಆಗ್ಲಿಲ್ಲ ಅಂದ್ರೆ ಎಲ್ರೂ ಹೋಗಿ MLA ಸಾಹೇಬ್ರ ಹತ್ರ ಮಾತಾಡೋಣ.
ನನ್ನ ಹೆಸರು ಪುನೀತಣ್ಣ ಕೊಂಡೋಜಿ. ನನ್ನ ಪ್ರಶ್ನೆ ಗ್ರಾಮದ ಲೆಕ್ಕಾಧಿಕಾರಿಗೆ. ಎರಡನೇ ಸಲ 60 ವರ್ಷದ ಹಣ ಮಂಜೂರಿಗೆ ಆದೇಶಕ್ಕೆ ಅರ್ಜಿ ಕೊಟ್ಟರು ಇನ್ನೂ ಆರ್ಡರ್ ಕಾಪಿ ನನ್ನ ಕೈಗೆ ಮುಟ್ಟಲ್ಲ. ಕಾರಣ ಅಂತ ಏನಂತ ಹೇಳ್ಬೇಕ್ರಿ ಸಾಹೇಬ್ರ?
ಎಲ್ಲರಿಗೂ ನಮಸ್ಕಾರ. ಭೂಮಿಕಾ ಅಕ್ಕಿವಳಿ ಅಂತ ನನ್ನ ಹೆಸರು. ಗ್ರಾಮದ ಲೆಕ್ಕಾಧಿಕಾರಿ ನಾನು. ಅಜ್ಜಾರ ಮೊನ್ನೆ ನಿಮ್ಮ ವೃದ್ಧಾಪ್ಯ ವೇತನ ಮಂಜೂರು ಆದೇಶಕ್ಕೆ ಸಹಿ ಮಾಡಿದ್ದಾರೆ. ನಾಡಿದ್ದು ನಿಮಗೆ ಆಧಾರ್ ಕಾಪಿಯನ್ನು ನಿಮ್ಮ ಮನೆಗೆ ತಲುಪಿಸುತ್ತೇನೆ.
ನಾನು GHPS ACI ಶಾಲೆಯ ಪ್ರಧಾನ ಗುರುಗಳಾದ ಸುಮಂತ್ ಹಾವೇರಿ. ಅಧ್ಯಕ್ಷರಲ್ಲಿ ನಾವು ಮನವಿ ಮಾಡಿಕೊಳ್ಳುವುದೆಂದರೆ, ನಮ್ಮ ಶಾಲೆಯ ಬಿಸಿಯೂಟ ಕೊಠಡಿ ಮೇಲ್ಛಾವಣಿ ಸೋರುತ್ತಿದ್ದು, ಮಳೆಗಾಲದಲ್ಲಿ ನೀವು PDO ಅವರು ಶಾಲೆಗೆ ಭೇಟಿ ಕೊಟ್ಟಿದ್ದೀರಿ. ಆದರೂ ಇಲ್ಲಿ ತನಕ ಯಾವುದೇ ಕಾರ್ಯರೂಪಕ್ಕೂ ಬರದೆ ಅದರ ರಿಪೇರಿ ಕೆಲಸ ಹಾಗೇ ಇದೆ. ಅದರ ಬಗ್ಗೆ ಕಾಳಜಿ ವಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಗುರುಗಳೇ, ವಿಶೇಷವಾಗಿ ಈ ವರ್ಷದ 15ನೇ ಹಣಕಾಸು ಯೋಜನೆಯಲ್ಲಿ ನಿಮ್ಮ ಶಾಲೆಗಂತ 1 ಲಕ್ಷ ಅಲ್ಲ, 1 ಲಕ್ಷ ರೂಪಾಯಿಯನ್ನು ಎತ್ತಿಟ್ಟಿದ್ದೇವೆ. ಈ ಕೆಲಸವನ್ನು ಇನ್ನು ಒಂದು ವಾರದಲ್ಲೇ ಮುಗಿಸುತ್ತೇವೆ ಎಂದು ಈ ಮೂಲಕ ನಿಮಗೆ ತಿಳಿಸುತ್ತೇವೆ.
ಇಲ್ಲಿಯವರೆಗೆ ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿಂಚನಾ ಮಡ್ಕಲ್ ಮೇಡಮ್ ಅವರಿಗೂ ವಂದನೆ, ಅಭಿನಂದನೆ. ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಪ್ರಜ್ವಲ್ ಗುರ್ಕಿ ಅವರಿಗೂ ವಂದನೆ, ಅಭಿನಂದನೆ.
ಇಲ್ಲಿಯವರೆಗೆ ಈ ಅಣುಕು ಗ್ರಾಮ ಸಭೆಯನ್ನು ಅತ್ಯುತ್ತಮವಾಗಿ ನಡೆಸಿಕೊಟ್ಟಂತಹ 7ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆಯ ಪ್ರಧಾನ ಗುರುಗಳಿಂದ ಹಾಗೂ ಸಹ ಶಿಕ್ಷಕರಿಂದ ತುಂಬು ಹೃದಯದ ಧನ್ಯವಾದಗಳು.
ಹಾಗೂ ಈ ಸಭೆಗೆ ಪಾಲ್ಗೊಂಡಂತ PDO ಸಾಹೇಬರು ಹಾಗೂ GHPS ಶಾಲೆಯ ಪ್ರಧಾನ ಗುರುಗಳಿಗೂ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಸದಸ್ಯರಿಗೂ ಹಾಗೂ ಊರಿನ ಗ್ರಾಮಸ್ಥರಿಗೂ ವಂದನೆ, ಅಭಿನಂದನೆ.